ಹಗರಣ ಮಾಡಿದ್ರೆ ದಲಿತ ಅಂತ ನನ್ನನ್ನ ಬಿಟ್ಟು ಬಿಡ್ತಾ ಇದ್ರಾ? ನನ್ನ ಜಾತಿಯವನು ಅಂತ ಹೇಳಿಲ್ಲ, ನಾನು ಹೆಬ್ಬೆಟ್ಟು ಅಲ್ಲ, ಕಾಮನ್ ಸೆನ್ಸ್ ಚೆನ್ನಾಗೇ ನನಗೆ ಗೊತ್ತು ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಪಾದನೆ ಮಾಡುವಾಗ ಸರಿಯಾಗಿ ಮಾಡಬೇಕು, ನಮ್ಮ ಮೇಲೆ ಯಾವುದೇ ಆರ್ ಎಸ್ ಎಸ್ ಹಾಗೆ ಪಕ್ಷವನ್ನ ಬಳಸಿಕೊಳ್ತಾ ಇಲ್ಲ, ಕಾಮನ್ ಸೆನ್ಸ್ ಚೆನ್ನಾಗಿ ನನಗೆ ಗೊತ್ತಿದೆ, ಹಗರಣ ಮಾಡಿದ್ರೆ ದಲಿತ ಅಂತ ಹೇಳಿ ನನ್ನನ್ನ ಅವರು ಬಿಟ್ಟು ಬಿಡ್ತಾ ಇದ್ರ ಅಂತ ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ದಲಿತರನ್ನ ಬಿಜೆಪಿ ಬಳಸಿಕೊಳ್ತಾ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿರ್ತಾರೆ, ಆರೋಪವನ್ನ ಮಾಡಿರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಛಲವಾದಿ ನಾರಾಯಣ ಸ್ವಾಮಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಹೆಬ್ಬೆಟ್ಟಲ್ಲ ರೀ, ನಾನು ಕಾನ್ವೆಂಟಲ್ಲಿ ಓದದೇ ಇರ್ಬೋದು, ಅದು ಬೇರೆ ವಿಷಯ. ಆದರೆ ನಾನು ಹೆಬ್ಬೆಟ್ಟಲ್ಲ. ಆದರೆ ಕಾಮನ್ ಸೆನ್ಸ್ ನನಗೆ ಚೆನ್ನಾಗೇ ಗೊತ್ತಿದೆ. ಆಪಾದನೆ ಮಾಡುವಾಗ ಹಿಂದೆ ಮುಂದೆ ನೋಡಿ ಮಾತಾಡಬೇಕು. ಯಾವ ಆರ್ ಎಸ್ ಎಸ್ನವರಾಗಲಿ ಯಾವ ಬಿ ಜೆ ಪಿಯವರಾಗಲಿ ಬಳಕೆ ಮಾಡ್ತಿಲ್ಲ ನಮ್ಮನ್ನು. ನಮ್ಮ ಕಾಮನ್ ಸೆನ್ಸನ್ನು ನಾವು ಪ್ರಯೋಗ ಮಾಡ್ತಾ ಇದ್ದೀವಿ. ಆ ಕಾಮನ್ ಸೆನ್ಸ್ ನಿಮಗೆ ಅರ್ಥ ಆಗಬೇಕು. ನನ್ನ ಜವಾಬ್ದಾರಿ ಸ್ಥಾನದಲ್ಲಿದ್ದು ಇಂಥವುಗಳನ್ನು ಬಂದಾಗ ಅದು ಸರ್ವ ಜನರ ಕೆಲಸ, ಅದು ಕಣ್ಣು ತೆರೆಸ್ತಕ್ಕಂಥ ಕೆಲಸ ಮಾಡಬೇಕು. ನಾನು ಹೆಬ್ಬೆಟ್ಟಲ್ಲ ರೀ, ನಾನು ಕಾನ್ವೆಂಟಲ್ಲಿ ಓದದೇ ಇರ್ಬೋದು, ಅದು ಬೇರೆ ವಿಷಯ. ಆದರೆ ನಾನು ಹೆಬ್ಬೆಟ್ಟಲ್ಲ. ಆದರೆ ಕಾಮನ್ ಸೆನ್ಸ್ ನನಗೆ ಚೆನ್ನಾಗೇ ಗೊತ್ತಿದೆ. ಆಪಾದನೆ ಮಾಡುವಾಗ ಹಿಂದೆ ಮುಂದೆ ನೋಡಿ ಮಾತಾಡಬೇಕು. ಯಾವ ಆರ್ ಎಸ್ ಎಸ್ನವರಾಗಲಿ ಯಾವ ಬಿ ಜೆ ಪಿಯವರಾಗಲಿ ಬಳಕೆ ಮಾಡ್ತಿಲ್ಲ ನಮ್ಮನ್ನು. ನಮ್ಮ ಕಾಮನ್ ಸೆನ್ಸನ್ನು ನಾವು ಪ್ರಯೋಗ ಮಾಡ್ತಾ ಇದ್ದೀವಿ. ಆ ಕಾಮನ್ ಸೆನ್ಸ್ ನಿಮಗೆ ಅರ್ಥ ಆಗಬೇಕು. ನನ್ನ ಜವಾಬ್ದಾರಿ ಸ್ಥಾನದಲ್ಲಿದ್ದು ಇಂಥವುಗಳನ್ನು ಬಂದಾಗ ಅದು ಸರ್ವ ಜನರ ಕೆಲಸ, ಅದು ಕಣ್ಣು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.